ಕಾರಣದ ಜೀವಾವಧಿ ಶಿಕ್ಷೆ ಕೊಡಬೇಕು ಅಂತ ಹೇಳ್ತೀರಲ್ಲ, ಅಕಸ್ಮಾತ್ ಒಳಗಡೆ ಹೋದ್ರೆ ನಮ್ಮ ಡಿ ಬಾಸ್ ಅವರು, ನೀವು ಅಷ್ಟು ಕುಟುಂಬಕ್ಕೆ ನೀವು ಊಟ ಹಾಕೋ, ಒಂದು ದಿವಸ ನೀವು ಊಟ ಹಾಕ್ರಿ ಹೋಗ್ರು, ಕಾಲಿಗೆ ಬಿದ್ದಿ ಕ್ಷಮೆ ಕೇಳಿದ್ರಂತೆ ಅಂದ್ಬಿಟ್ಟು. ಹಂಗಿರೋ ನ್ಯೂಸ್ ನೀವು ಒಳಗಡೆ ಹೋಗಿ ನೋಡಿದ್ದೀರಾ? ಇದೇ ಸೌಜನ್ಯ ಮ್ಯಾಟರ್, ಧರ್ಮಸ್ಥಳದಲ್ಲಿ ರೇಪ್ ಆಗಿರೋದು, ಇಡೀ ಅದನ್ನ ಮುಚ್ಚಾಕಿದ್ದೀರಾ, ತಗಿರಿ. ಇಡೀ ಸೊಸೈಟಿ ಇವತ್ತು ಯಾರು ಡಿ ಬಾಸ್ ಬಗ್ಗೆ ನೆಗೆಟಿವ್ ಆಗಿ ಎಷ್ಟೋ ಟೈಮಲ್ಲಿ ಎಷ್ಟೋ ಫ್ಯಾಮಿಲಿಗೆ ಅವರು ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ಕೂಡ. ನಿಮ್ಮ ಶೋಕಿಗೋಸ್ಕರ ಡಿ ಬಾಸ್ ಅಭಿಮಾನಿ ಅಂತ ದಯವಿಟ್ಟು ಅನ್ಕೋಬೇಡಿ. So hi, welcome to my YouTube channel. ನಾನು ನಿಮ್ಮ ಪ್ರೀತಿಯ gowdruhudgi. ಸೊ ಈ ಒಂದು ವಿಡಿಯೋ ಮಾಡ್ತಿರೋದು ಕಾರಣ ಏನಂತ ಕೆಲವು ಜನಕ್ಕೆ ಗೊತ್ತಿರುತ್ತೆ. Because ಇನ್ಸ್ಟಾಗ್ರಾಮಲ್ಲಿ ನಾನು ಬೆಳಗ್ಗೆ ಸ್ಟೋರಿ ಹಾಕಿದ್ದೆ, ಯಾರ್ಯಾರೆಲ್ಲ ಡಿ ಬಾಸ್ ಬಗ್ಗೆ ನೆಗೆಟಿವ್ ಆರ್ ಪಾಸಿಟಿವ್ ಏನೇ ಇದ್ರೂ ಕೂಡ ನೀವು ಆಸ್ಕ್ ಮೀ ಕ್ವಶನಲ್ಲಿ ಹಾಕಿ, ಸೊ ನಾನು ಅದನ್ನು ಯೂಟ್ಯೂಬ್ ವ್ಲಾಗ್ ಮುಖಾಂತರ ನಿಮಗೆಲ್ಲರಿಗೂ ರಿಪ್ಲೈ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಕೆಲವಷ್ಟು ಜನ ಆಲ್ಮೋಸ್ಟ್ ಒಂದು 16,000 ಜನ ನೋಡಿದ್ದಾರೆ ಆಲ್ರೆಡಿ. 1 o'clockಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಬೇಗ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಒಂದು 16,000 ಜನದಲ್ಲಿ ಹತ್ತತ್ರ 1,500 ಆದರೂ ಆಸ್ಕ್ ಮಿ ಕ್ವಶನ್ ಬಂದಿದೆ. ಅದರಲ್ಲಿ ಮುಕ್ಕಾಲು ಭಾಗ ಪಾಸಿಟಿವ್ ಆಗಿ ಬಂದಿದೆ. I am so happy for that. ಎಲ್ಲರೂ ಕೂಡ ಡಿ ಬಾಸ್ ಮೇಲೆ ಇಷ್ಟೇ ಅಭಿಮಾನ ಇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಅವ್ರು ಯಾವುದೇ ರೀತಿಯಾದ ಸಾಯೋವರೆಗೂ ಇವತ್ತಾಗಲಿ ನಾಳೆ ಆಗಲಿ ಅವ್ರು ಯಾವತ್ತೂ ತಪ್ಪು ಮಾಡಲ್ಲ. ಒಂದು ಪ್ರಾಣಿ ಪಕ್ಷಿಗೆ ಅವರು ನೋವು ಮಾಡದೇ ಇರೋರು ಒಂದು ಕೊಲೆ ಮಾಡ್ತಾರ? ಇದು ನಂಬಕ್ಕೆ ಸಾಧ್ಯನಾ? ಅದು ಅಸಾಧ್ಯ. ಇದು ಯಾರಿಗೆ ಅಂತ ಅಂದರೆ ಟ್ರೂ ಅಭಿಮಾನಿ ಯಾರಿರ್ತಾರೋ ಅವ್ರು ನಿಜವಾಗ್ಲೂ ನಂಬಕ್ಕಾಗೋದೇ ಇಲ್ಲ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂತ ಅಂದರೆ. ಸೊ ಈ ಒಂದು ಕ್ವಶನ್ಸಲ್ಲಿ ಕೆಲವು ನೆಗೆಟಿವ್ ಬಂದಿದೆ ಅಲ್ಲ, ಸೊ ಅವರಿಗೆ ಈ ಒಂದು ಆನ್ಸರ್ ಕೊಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಕ್ವಶನ್ ಏನಪ್ಪ ಅಂತ ಅಂದರೆ, ನಿಮ್ಮ ಮನೇಲೇ ಈ ರೀತಿ ರೇಣುಕಾ ಸ್ವಾಮಿಗೆ ಆಗಿರೋ ರೀತಿನೇ ನಿಮ್ಮ ಮನೇಲಿ ಕೂಡ ಇದೇ ಥರ ಆಗಿದ್ರೆ ನೀವು ಕೂಡ ಇದೇ ಥರ ರೆಸ್ಪಾಂಡ್ ಮಾಡ್ತಾ ಇದ್ರ, ಡಿ ಬಾಸ್ಗೆ ಸಪೋರ್ಟ್ ಮಾಡ್ತಿದ್ರಾ ಅಂತ ಹೇಳ್ತಾ ಇದ್ದೀರಾ. ಸೊ ನನ್ನ ಆನ್ಸರ್ ಬಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಸ್ಟೋರಿ ನಾನು ಹೇಳಿದ್ದೀನಿ, ಬಟ್ I don't know ಯಾಕೆ ಮತ್ತೆ ಕೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸಿ, ಇದು ಜಗಳ ಆಗಿರೋದು ಸ್ಟಾರ್ಟ್ ಆಗಿರೋದೇ ರೇಣುಕಾ ಸ್ವಾಮಿಯಿಂದ. ಒಂದು ಪಾಯಿಂಟ್ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಇವಾಗ 5 ತಿಂಗಳು ಪ್ರೆಗ್ನೆಂಟು ಅವ್ರ ಹೆಂಡತಿ ಅಂತ ಹೇಳ್ತಾ ಇದ್ದೀರಲ್ಲ, ಸೊ ನನ್ನ ಒಂದು ಕ್ವಶನ್ ಏನಪ್ಪ ಅಂತ ಅಂದರೆ, ಆ ಒಂದು ರೇಣುಕಾ ಸ್ವಾಮಿಯವರು ಮದುವೆ ಆಗಿ ಅವ್ರ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ರು ಕೂಡ ಹುಡುಗಿಯಿಂದ ಒಂದು ಮೆಸೇಜ್ ಬಂತು ಅನ್ನೋ ಕಾರಣಕ್ಕೆ ಒಂದು ವಾರ ಅವ್ರ ಹತ್ರ ಮಾತಾಡಿದಾರಂತೆ. ಸೊ ಯಾಕೆ ಮಾತಾಡಬೇಕು? ಕಟ್ಕೊಂಡಿದ್ದಾರೆ, ಹೆಂಡ್ತಿ ಇದ್ದಾರೆ ತಾನೆ, ಮತ್ತೆ ಅದು ಯಾಕೆ ಮಾತಾಡಬೇಕಿತ್ತು ಒಂದು ವಾರ ಒಂದು ಹುಡುಗಿ ಜೊತೆ? ಡಿ ಬಾಸ್ ಅವರೇ ಮಾಡ್ಸಲ್ಲ, ಅವ್ರ ಗ್ಯಾಂಗ್ ಅವ್ರು ಕಾಲ್ ಮಾಡಿ ಮಾತಾಡಿದ್ರೋ ಗೊತ್ತಿಲ್ಲ. ಒಂದು ವಾರ ಆ ಹುಡುಗಿ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಯಾಕಿರಬೇಕಿತ್ತು? ಇರೋ ಹೆಂಡ್ತಿನ ಬಿಟ್ಬಿಟ್ಟು ಇನ್ನೊಂದು ಹುಡುಗಿಗೆ ಯಾಕೆ ಮೆಸೇಜ್ ಮಾಡಬೇಕಿತ್ತು? ಆ್ಯಂಡ್ ಮರ್ಮಾಂಗ ಫೋಟೋ ಕಳ್ಸೋದಂದರೆ ಏನು ಸುಮ್ಮನೆ ತಮಾಷೆ ಅಲ್ಲ, ಇದೆಲ್ಲ ಹುಡುಗಿರ್ಗೂ ಹೇಳ್ತೇನೆ. ಆ್ಯಕ್ಚುಲಿ ಇದು ಕ್ವಶನ್ ಮಾಡಿಯೋದೇ ಒಂದು ಹುಡುಗಿ. ಸೊ ನಿಮಗೂ ಕೂಡ ಇದೇ ಥರ ಮರ್ಮಾಂಗ ಫೋಟೋ ಕಳ್ಸಿದ್ರೆ ನೀವು ಹಿಂಗೆ ಸುಮ್ಮನೆ ಇರ್ತಾ ಇದ್ರ ಆಗಿದ್ರೆ ನೀವು ರಿಪ್ಲೈ ಮಾಡ್ತಾ ಇರಲಿಲ್ವಾ? ಅದು ಎಷ್ಟೋ ಐಡೀಸ್ನ ಅವರು ಬ್ಲಾಕ್ ಮಾಡಿದ್ದಾರೆ, ಬಟ್ ಆದರೂ ಕೂಡ ಫೇಕ್ ಐಡಿ ಕ್ರಿಯೇಟ್ ಮಾಡಿ ಕೆಟ್ಟದಾಗಿ ಮಾತಾಡಿ ಡಿ ಬಾಸ್ ಹತ್ರ ಏನಿದೆ ನನ್ನ ಹತ್ರ ಬಾ ನೀನು ಅಂತ ಹೇಳೋದು ಯಾಕೆ ಈ ಥರ ಹಂಗಿದ್ರೆ?
ಓಕೆ ಫೈನ್, ಡಿ ಬಾಸ್ ತಪ್ಪು ಮಾಡಿದರೆ, ಸಾಕ್ಷಿ ಸಮೇತ ಸಿಕ್ಕಿದ್ರೆ ಕಾನೂನು ಪ್ರಕಾರ ಏನು ಫೇಸ್ ಮಾಡಬೇಕೋ ಖಂಡಿತವಾಗ್ಲೂ ಡಿ ಬಾಸ್ ಮಾಡಲಿ ಅಂತಲೇ ನಾವು ಹೇಳ್ತಾ ಇದ್ದೀವಿ. ನಾವು ಇದಕ್ಕೆ ಯಾವುದೇ ರೀತಿಯಾದ ಅಭಿಮಾನಿಗಳು ಅವ್ರಿಗೇನು ಶಿಕ್ಷೆ ಆಗಬಾರ್ದು, ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ಆಗಬಾರ್ದು ಅಂತ ನಾವು ಯಾವ ಅಭಿಮಾನಿ ಕೇಳ್ಕೊತಾ ಇಲ್ಲ. ನಾವು ಕೇಳ್ಕೊತಾ ಇರೋದೇನು, ತಪ್ಪು ಮಾಡಿದಾರ ಪ್ರೂಫ್ ಸಮೇತ ಮುಂದೆ ತೊಗೊಬಂದು ಇಡಲಿ. ನಮ್ಮ ಡಿ ಬಾಸ್ ತಪ್ಪೇ ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ, ಪರವಾಗಿಲ್ಲ. ಬಟ್ ಆದರೆ ಅವ್ರ ಅಭಿಮಾನಿಯಾಗಿ ನಾವು ಸಾಯೋವರೆಗೂ ಇರ್ತೀವಿ, ಇವತ್ತಲ್ಲ ನಾಳೆ ಯಾವಾಗಲೂ ಇರ್ತೀವಿ. ಸೊ ಇದ್ರಲ್ಲಿ ಥಿಂಕ್ ಮಾಡಿ, ಸತ್ತಾದ್ಮೇಲೆ ಹಂಗಿದ್ರೆ ಅವ್ನು ಅಮಾಯಕ ಆಗ್ಬಿಡ್ತಾನ? ಸಾಯಕ್ಕಿಂತ ಮುಂಚೆ ಹಂಗಿದ್ರೆ ಆ ಹುಡುಗಿಗೆ ಮೆಸೇಜ್ ಮಾಡಿದ್ದು ಹಂಗಿದ್ರೆ ಅದು ತಪ್ಪಲ್ವಾ? ಸಮಾಜ ನೀವು ಮಾತಾಡಿ ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ. ಈ ಥರ ನೆಗೆಟಿವ್ ಆಗಿ ಮಾತಾಡೋದ್ರಿಂದನೇ ಈ ಸಲ ಇನ್ನೂ ರೇಪು ಎಷ್ಟೊಂದು ಆಗ್ತಿರೋದು ನಮ್ಮ ಕರ್ನಾಟಕದಲ್ಲಿ. ಸೊ ಈ ಒಂದು ಕ್ವಶನ್ ನಿಮಗೆ, ಅಕಸ್ಮಾತ್ ನಮ್ಮ ಫ್ಯಾಮಿಲಿ ಯಾರೋ ಒಬ್ರು ಗೊತ್ತಿರೋ ಏನಾದರೂ ಮೆಸೇಜ್ ಮಾಡಿದರೆ ಖಂಡಿತವಾಗ್ಲೂ ಅವ್ರಿಗೆ ಈ ರೀತಿ ಅಲ್ಲ, ಇನ್ನೂ ಕೆಟ್ಟ ರೀತಿಲಿ ಶಿಕ್ಷೆ ಆಗಲಿ ಅಂತ ನಾನು ಇಷ್ಟಪಡ್ತೀನಿ. ಯಾರೇ ಆಗಿರ್ಬೋದು ಅದನ್ನು ಆ ಕೆಲಸ ಮಾಡೋರಿಗೆ ಏನಾದರೂ ದೇವ್ರ ಶಿಕ್ಷೆ ಕೊಡಲಿ ಅಂತ ನಾನು ಹೇಳ್ತೀನಿ. ಸೊ ಇದು first one answer. And next ನೋಡೋಣ. ಅವ್ರ ವೈಫ್ ಪ್ರೆಗ್ನೆಂಟ್ ಅಲ್ವಾ, ಮತ್ತು ಅವ್ರ ಲೈಫ್ ಹೆಂಗೆ ಇವಾಗ? ಸೊ ಎಲ್ಲರೂ ಕೂಡ ಗೊತ್ತಿರೋಂಗೆ ನಾವೆಲ್ಲ ಫ್ಯಾನ್ಸ್ಗಳು ರೆಡಿ ಇದ್ದೀವಿ ಅವ್ರಿಗೆ ಸ್ಪಾನ್ಸರ್ ಮಾಡೋಕ್ಕೆ. I don't know, ದುಡ್ಡು ಕೊಟ್ಟರೆ ನಂಗೆ ಗೊತ್ತು ಆ್ಯಕ್ಚುಲಿ ದುಡ್ಡು ಕೊಟ್ಟರೆ ಆ ವ್ಯಕ್ತಿ ವಾಪಸ್ ಬರಲ್ಲ ಅಂತ. ಬಟ್ ಇದು ಯಾರಿಂದ ಆಗಿದೆ ಅಂತ ಇನ್ನೂ ಪ್ರೂವ್ ಆಗಿಲ್ಲ. ಆದರೂ ಕೂಡ ಡಿ ಬಾಸ್ ಅಭಿಮಾನಿಯಾಗಿ ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ತಯಾರಿದ್ದೀವಿ. ಆ್ಯಂಡ್ ನನ್ನ ಒಂದು ಅನಿಸಿಕೆ ಪ್ರಕಾರ, ನಮ್ಮ ಬಾಸ್ನ ನಾನು ತಿಳ್ಕೊಂಡಿರೋ ಪ್ರಕಾರ, ಅವ್ರು ಆಚೆ ಬಂದಮೇಲೂ ಕೂಡ ಅವ್ರ ಫ್ಯಾಮಿಲಿಗೆ ಅವ್ರ ಕಡೆಯಿಂದ ತಪ್ಪಾಗಿ, ಇಂಡೈರೆಕ್ಟಾಗಿ ತಪ್ಪಾಗಿದೆ ಅವ್ರನ್ನ ಕರೆಸಿ ಮಾತಾಡಿರೋದು. ಬಟ್ ಆದರೂ ಕೂಡ ಅವ್ರು ಯಾವುದೇ ರೀತಿಯಾದ ಕೊಲೆ ಮಾಡಿಲ್ಲ ಡಿ ಬಾಸ್ ಅವರು. ಸೊ ಆದರೂ ಕೂಡ ಅವರು ಅವ್ರ ಕಡೆಯಿಂದ ಗೊತ್ತಿದ್ದೋ ಗೊತ್ತಿಲ್ಲ ಆಗಿರೋ ತಪ್ಪಿಗೆ ಖಂಡಿತವಾಗ್ಲೂ ಅವ್ರ ಫ್ಯಾಮಿಲಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಅವ್ರು ಮಾಡಿಲ್ಲ ಅಂದರೂ ಕೂಡ ಅಭಿಮಾನಿಯಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅವ್ರಿಗೇನು ಸಲ್ಲಿಸ್ಬೇಕೋ, ತಪ್ಪಾಗಿರೋದು ಏನು ಸಲ್ಲಿಸ್ಬೇಕು, ಖಂಡಿತವಾಗ್ಲೂ ಅದನ್ನು ನಾವು ಮಾಡೋಕ್ಕೆ ಇಷ್ಟಪಡ್ತೀವಿ. ಬಟ್ ಈ ಒಂದು ಕೊಲೆ ಪ್ರಕರಣದಲ್ಲಿ ದರ್ಶನ್ ಇಲ್ವೇ ಇಲ್ಲ ಅನ್ನೋದು ನಮ್ಗೆ ಇವಾಗಲೂ ಕೂಡ ನಂಬಿಕೆ ಇದೆ. ಆ ನಂಬಿಕೆ ಸುಳ್ಳು ಆಗಬಾರ್ದು ಅಂತ ನಾವು ಇಷ್ಟಪಡ್ತಾ ಇದ್ದೀವಿ. ಅವ್ರು ಕೊಲೆ ಮಾಡಿರಲಿ ಬಿಡಲಿ, but we stand with D Boss ಅಷ್ಟೇ ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಇದು ಒಳ್ಳೆ ಹಂಗಿದ್ರೆ ಸತ್ತಿರೋ ಹಂಗಿದ್ರೆ ಮಹಾತ್ಮನ ಹಂಗಿದ್ರೆ ಮಹಾತ್ಮ ಅಲ್ಲ ತಾನೆ, ಅವನು ಕೂಡ ಒಬ್ಬ ಕ್ರೂರ ಮನುಷ್ಯ. ಅವನ ಮನಸ್ಸಲ್ಲೂ ಕೂಡ ಕ್ರೂರತನ ಇತ್ತು ಅನ್ನೋದಕ್ಕೆ ಇದೇ ಸಾಕ್ಷಿ. ಮರ್ಮಾಂಗ ಫೋಟೋ ಕಳಿಸಿ ಇನ್ನೊಬ್ರು ಹೆಣ್ಣಿಗೆ ಅಶ್ಲೀಲ ಮೆಸೇಜ್ ಮಾಡೋಂಗಿರೋ ತಪ್ಪಲ್ವಾ ಹಂಗಿದ್ರೆ? ಸೊ ಈ ಒಂದು ಕಾರಣಕ್ಕೆ ನಾವು "We stand with you, boss" ಅಂತ ಹೇಳ್ತೀವಿ. ಇದಕ್ಕೆ ಆನ್ಸರ್. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೆಗೆಟಿವ್ ಕಮೆಂಟ್ ಬಂದಿರೋದೇ ಇದು ಒಂದೆರಡು ಬಂದಿರೋದು. ಸೊ ನಿಮ್ಮ ಒಂದು ಒಪಿನಿಯನ್ ಏನು ಹೇಳಿ ಅಂತ ಅಂದ್ಬಿಟ್ಟು ಕೇಳಿದ್ದೀರಾ. ಆ್ಯಂಡ್ ಸ್ವಲ್ಪ ಕಮೆಂಟ್ ಮಾಡಿದ್ದು, ಕ್ವಶನ್ಸ್ ಮಾಡಿರೋದು ನಿಮ್ಮ ಮುಂದೆ ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೀ ಡಿ ಬಾಸ್ ಅವ್ರು ಅಷ್ಟೇ ಹೇಳ್ತಾ ಇದ್ದಾರೆ, ಇದೇ ಮೊನ್ನೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಯಿತು, ಇದೆಲ್ಲ ಯಾರು ಮಾತಾಡಿದ್ರು? ಸೊ ನಾನು ಡಿ ಬಾಸ್ ಫ್ಯಾನ್. ಬೇಗ ಅವ್ರು ತಪ್ಪಿಲ್ಲ ಅಂತ ಎಲ್ಲರಿಗೂ ಗೊತ್ತಾಗಲಿ, ಅವ್ರು ಆಚೆ ಬರಲಿ. ನಿಜವಾಗ್ಲೂ ಡಿ ಬಾಸ್ ಮಾಡಿರೋದು ಕರೆಕ್ಟ್ ಇದೆ. ಹಿಂದೇನೂ ಅವರ ಅಭಿಮಾನಿ, ಇವತ್ತು ಅವರ ಅಭಿಮಾನಿ.
ಮ್ಯಾಮ್, ಡಿ ಬಾಸ್ಗೆ ಏನೂ ಆಗಲ್ಲ ma'am, boss I will be back soon, boss will be back soon. Sis, I am big fan of D Boss. ಅವರು ಮಾಡಿರೋದು ನಿಜವಾಗ್ಲೂ ಕರೆಕ್ಟ್ ಇದೆ, ಬಟ್ ಯಾರೂ ಅದನ್ನು ಐಡೆಂಟಿಫೈ ಮಾಡ್ತಾ ಇಲ್ಲ. ನಮ್ಮ ಬಾಸ್ ದೇವರು, soonly want to come back. ನಮ್ಮ ಬಾಸ್ ಹೆಸರು ಹಾಳು ಮಾಡೋಕ್ಕಂತಲೇ TV news channel ಇದ್ದಾರೆ ಅಂತ ಒಬ್ಬರು ಮಾಡಿದ್ದಾರೆ. ಸೊ ಗುಡ್ ಮಾರ್ನಿಂಗ್ ಸಿಸ್ಟರ್, ನಮ್ಮ ಬಾಸ್ ಒಳ್ಳೆಯವರು, ಅಮ್ಮಂಗೂ ಗೊತ್ತು, ನೂರು ಮಾಡಿ ನೂರು ಮಾತಾಡಲಿ, ನಾವು ತಲೆ ಕೆಡಿಸ್ಕೋಬಾರ್ದು ಅದ್ರ ಬಗ್ಗೆ ಅಂತ ಹೇಳಿದ್ದಾರೆ. ಮೀಡಿಯಾ ಅವರು ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ, ತುಂಬಾ ಖುಷಿಯಾಗಿದೆ. ಸೊ ದಯವಿಟ್ಟು ನನ್ನ ಒಂದು ಒಪಿನಿಯನ್ ಈ ಒಂದು ವ್ಲಾಗ್ ಮುಖಾಂತರ ಹೇಳ್ತೀನಿ. ಸೊ ನಾನು ತಿಳ್ಕೊಂಡಿರೋ ಪ್ರಕಾರ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ತಿಳ್ಕೊಂಡಿರೋದು, ನಮ್ಮ ಬಾಸ್ ಯಾವುದೇ ರೀತಿಯಾದ ಕೊಲೆ ಮಾಡೋಷ್ಟು ಕ್ರೂರತನ ಅವ್ರಿಗೆ ನಿಜವಾಗ್ಲೂ ಇಲ್ಲ. ನಿಮಗೆ ಗೊತ್ತಿರೋಂಗೆ ಎಷ್ಟೋ ಆಶ್ರಮಕ್ಕೆ ಅವರು ಅನ್ನ ಹಾಕಿದ್ದಾರೆ, ಹಾಗೆ ಎಷ್ಟೋ ವಯಸ್ಸಾಗಿರೋರಿಗೆ ಅವರು ಬೆಂಬಲವಾಗಿದ್ದಾರೆ. ಹಾಗೆ ರೀಸೆಂಟಾಗಿ ಒಂದು ವಿಡಿಯೋ ನೋಡಿದ್ವಿ, ಒಂದು ಮಗುಗೆ ಆಪ್ರೇಷನ್ ಕೂಡ ಅವ್ರು ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಅಭಿಮಾನಿನ ಯಾವ ರೀತಿ ಇಷ್ಟಪಡ್ತಾರೆ ಅಂದರೆ ಅವ್ರ ಎದೆ ಮೇಲೆ ನನ್ನ ಸೆಲೆಬ್ರಿಟಿ ಅಂತ ಹಾಕ್ಸ್ಕೊಂಡಿದ್ದಾರೆ. ಇದುವರೆಗೂ ಬಹುಶಃ ಅಷ್ಟು ಪ್ರೀತಿ ಮಾಡೋ ಅಂಥ ವ್ಯಕ್ತಿನ ನಾನು ನೋಡೇ ಇಲ್ಲ. ಅವರ ಒಂದು ಫ್ಯಾನ್ಸ್ನ ಇಷ್ಟು ಗೌರವಿಸ್ತಾರೆ, ಇಷ್ಟು ಪ್ರೀತಿ ಮಾಡ್ತಾನೆ ಅಂತ ಅಂದ್ಬಿಟ್ಟು I am so happy ಅವ್ರ ಫ್ಯಾನ್ ಆಗಿರೋದಕ್ಕೆ. ಯಾರು ಏನೇ ಹೇಳಿದ್ರು ಕೂಡ ಇವತ್ತಲ್ಲ ಸಾಯೋವರೆಗೂ ಅವ್ರ ಅಭಿಮಾನಿಯಾಗಿ ಸಾಯ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೊಂದು ಅಭಿಮಾನಿ ಅಂದ ತಕ್ಷಣ ನಂಗೆ ಒಂದು ಬಂತು. ಅವರು ರೇಣುಕಸ್ವಾಮಿ ಅವರು ರೀಸೆಂಟಾಗೆ ಲೈಕ್ ಸತ್ತಾಗ ನ್ಯೂಸ್ ಚಾನಲ್ ಒಂದು ಹೇಳಿದ್ರಿ, ದರ್ಶನ್ ಅಭಿಮಾನಿಗಳನ್ನೇ ಕೊಂದ್ರ ಅಂತ ಅಂದ್ಬಿಟ್ಟು ಹೇಳಿದ್ರಿ. ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡಿ. ಅವ್ರ ಮನೆಗೆ ಹೋಗ್ಬಿಟ್ಟು ರವಿ ಬೆಳಗೆರೆ ಅವ್ರ ಮಗಳು ಹೋಗಿ ಕೇಳಿದ್ದಾರೆ ರೇಣುಕಸ್ವಾಮಿ ಯಾರ ಅಭಿಮಾನಿ ಅಂತ ಅಂದ್ಬಿಟ್ಟು. ಸ್ವತಃ ಅವ್ರ ಹೆಂಡ್ತಿನೇ ಹೇಳಿದ್ದಾರೆ ರೇಣುಕಸ್ವಾಮಿ ಯಾವುದೇ ರೀತಿಯಾದ ಯಾವೊಂದು ಹೀರೋ ಕೂಡ ಅವರು ಅಭಿಮಾನಿ ಆಗಿಲ್ಲ ಅಂತ ಅಂದ್ಬಿಟ್ಟು. ನಿಮ್ಮ ಒಂದು ಸ್ವಾರ್ಥತನಕ್ಕೆ ಪರ್ಸ್ನಲ್ ಗ್ರಡ್ಜ್ ಇಟ್ಕೊಂಡು, ಪರ್ಸ್ನಲ್ ದ್ವೇಷ ಇಟ್ಕೊಂಡು ಅಭಿಮಾನಿನೇ ಕೊಂದ ಅನ್ನೋ ಒಂದು ದೊಡ್ಡ ಲೆಟರ್, ಸಾರಿ, ದೊಡ್ಡ ಪದನ ಇಡ್ತೀರಾ ಗೊತ್ತಾ? Shame on you people, seriously ಹೇಳ್ತಾ ಇದ್ದೀನಿ. ಅವ್ರು ಸ್ವತಃ ಅವ್ರ ಹೆಂಡ್ತಿನೇ ಹೇಳ್ತಿದ್ದಾರೆ ರೇಣುಕಸ್ವಾಮಿ ಯಾವುದೇ ರೀತಿಯಾದ ಅಭಿಮಾನಿ ಅಲ್ಲ. ಹಂಗಿದ್ರೆ ಯಾಕೆ ಮೆಸೇಜ್ ಮಾಡಬೇಕಿತ್ತು ಪವಿತ್ರ ಗೌಡ ಅವ್ರಿಗೆ? ಅಂತ ನೋನ್ ಫೇಸ್ಗೆ ಅವ್ರು ಮೆಸೇಜ್ ಮಾಡಿದ್ದಾರೆ ಅಂತ ಅಂದರೆ ಇನ್ನು ಎಷ್ಟೋ ಜನ ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿಲ್ಲ ಅಂತ ಏನು ಗ್ಯಾರಂಟಿ ಹಂಗಿದ್ರೆ? ಮೀಡಿಯಾದವ್ರು ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮನ್ನು ನಾವು ಎಲ್ಲೋ ಇಟ್ಟಿದ್ದೀವಿ ಆ್ಯಕ್ಚುಲಿ. ದಯವಿಟ್ಟು ಅದನ್ನು ಕೆಳಗಡೆ ಬರಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಈ ಒಂದು ಫೇಕ್ ನ್ಯೂಸ್ ಅಂತೂ ಕೊಡಲೇಬೇಡಿ. ನೀವು ನಿಜ ಒಪ್ಕೊಳ್ಳಿ ಆಗಿದ್ರೆ ನೀವು ಫೇಕ್ ನ್ಯೂಸ್ ಕೊಟ್ಟಿಲ್ವಾ? ಅಭಿಮಾನಿ ನಂಗೆ ರೇಣುಕಸ್ವಾಮಿ ಅವ್ರ ಹೆಂಡತಿ ಹತ್ರ ನೀವು ಕರ್ದು ಮುಂದೆ ಹೇಳ್ಸ್ರಿ ಹಂಗಿದ್ರೆ ಅಭಿಮಾನಿ ದರ್ಶನ್ ಅಭಿಮಾನಿ ಅಂತ ಅಂದ್ಬಿಟ್ಟು. ಮತ್ತು ಅದು ಹಿಂಗೆ ಪದ ನೀವು ಕೊಡ್ತೀರಾ ದರ್ಶನ್ ಕೊಂದ ಅಭಿಮಾನಿನ ಅಂತ ಅಂದ್ಬಿಟ್ಟು? ಯಾವತ್ತಿದ್ರು ಡಿ ಬಾಸ್ ಹೇಳಿದ್ದಾರೆ ಅಭಿಮಾನಿಗೆ ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ ಅಂತ. ಇವಾಗಲೂ ಕೂಡ ಗೊತ್ತಿರೋ ಪ್ರಕಾರ ಸ್ವಲ್ಪ ನ್ಯೂಸ್ ಚಾನಲ್ ಹೇಳ್ತಾ ಇದ್ದಾರೆ, ಡಿ ಬಾಸು ಅವರು ಒಂದು ಸಾವು ಆಗಬೇಕಾದ್ರೆ ಡಿ ಬಾಸ್ ಆ ಜಾಗದಲ್ಲಿ ಇರಲಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನೂ ಒಂದು ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಯಾಕೆ ಇವ್ರು ಕಾನೂನ ಕೈ ತೊಗೋಬೇಕಿತ್ತು, ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಪೊಲೀಸ್ ಸ್ಟೇಷನ್ಗೆ ಅಂತ. ಸೊ ನನ್ನ ಒಂದು ಅನಿಸಿಕೆ ಏನಂತ ಅಂದರೆ, if in case ಇವಾಗ ಕೊಲೆ ಆಗೋಗಿದೆ, ಕೊಲೆ ಆಗೋಕ್ಕಿಂತ ಮುಂಚೆ ಏನಾದರೂ ಅಕಸ್ಮಾತ್ ಡಿ ಬಾಸ್ ಏನಾದರೂ ಪವಿತ್ರ ಗೌಡಂಗೆ ಈ ಥರ ಮೆಸೇಜ್ ಮಾಡ್ತವ್ರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರೆ ನೀವೇನು ಮಾಡ್ತಾಯಿದ್ರಿ ಅಂತ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೀಡಿಯಾದವರಾಗಿರ್ಬೋದು, ಲೈಕ್ ಯಾರು ಆಗಿರ್ಬೋದು, ಏನು ಮಾಡ್ತಿದ್ರಿ ಅಂತ ಅಂದರೆ ಒಂದು ಕಮೆಂಟ್ ಹಾಕ್ತಾಯಿದ್ರಿ, ಲೈಕ್ ಒಂದು ಲೈನ್, ದರ್ಶನ್ ಇಟ್ಕೊಂಡಿರೋ ಅಂಥ ಹುಡುಗಿ ಮೇಲೆ ಒಂದು ಮೆಸೇಜ್ ಬಂದಿದೆ, ಸೊ ಅದ್ರ ಪರ ನಿಂತ್ಕೊಂಡ ದರ್ಶನ್, ಈ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತೀರಾ ಅಂತ ಡಿ ಬಾಸಿಗೆ ಮೇ ಬಿ ಗೊತ್ತಿರ್ಬೋದು, ಅದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ. ಈ ಒಂದು ಇಶ್ಯೂ ಏನೇ ಆದರೂ ನೆಗೆಟಿವ್ ಪಾಸಿಟಿವ್ ಎಲ್ಲಾದರೂ ಡಿ ಬಾಸ್ನ ತೊಗೊಂಡು ಹಾಕ್ಕೊಂಡು ರುಬ್ತೀರಾ. ಸೊ ಅದು ಆ ಒಂದು ಕಾರಣಕ್ಕೆ ಕೊಡ್ತಾ ಇರ್ಬೋದು. ಇನ್ನೂ ಒಂದು ಥಿಂಕಿಂಗ್ ಏನಪ್ಪ ಅಂತ ಅಂದರೆ, ಕರ್ದಿ ಬುದ್ಧಿವಾದ ಹೇಳೋಣ ಅಂತ ಕರ್ಸ್ಕೊಂಡಿರ್ತಾರೆ. ಸೊ ಕರ್ಸ್ಕೊಂಡು ಬುದ್ಧಿವಾದ ಹೇಳಿ ಅವರು ಹೊಟ್ಟೋಗಿದ್ದಾರೆ, ಬಟ್ ಇದು ಅವರ ಒಂದು ಗ್ಯಾಂಗ್ ಕಡೆಯಿಂದ ಆಗಿರೋದು ಅಂತ ಕೆಲವು ನ್ಯೂಸ್ ಚಾನಲ್ ತೋರಿಸ್ತಾ ಇದ್ದೀರಾ. ಬಟ್ ಕೆಲವು ನ್ಯೂಸ್ ಚಾನಲ್ ಅಂತೂ ಎಷ್ಟು ವರ್ಸ್ಟಾಗಿ ತೋರಿಸ್ತಾ ಇದ್ದೀರಾ ಅಂದರೆ, ಆ್ಯಂಡ್ ಇನ್ನೊಂದು ಮೀಡಿಯಾದವ್ರಿಗೆ ಒಂದು ಹೇಳ್ತೀನಿ, ಸೊ ದಯವಿಟ್ಟು it's my humble request, ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಕೊಡಿ. ಸೊ ಚಾನಲ್ ಹೆಂಗೆ ತೋರಿಸ್ತಿದ್ದೀರಾ ಅಂತ ಅಂದರೆ, ಇದುವರೆಗೂ ಯಾರು ಕೂಡ ಕೊಲೆನೇ ಮಾಡಿಲ್ಲ, ಡಿ ಬಾಸ್ ಒಬ್ಬರೇ ಕೊಲೆ ಮಾಡಿರೋದು ಅನ್ನೋ ಲೆವೆಲಿಗೆ ತೋರಿಸ್ತಾ ಇದ್ದೀರಾ. ಅವ್ರು ಇನ್ನೂ ಮಾಡಿದ್ದಾರೆ, ಕೊಲೆ ಮಾಡಿದಾರೆ ಅಲ್ವಾ ಅಂತ ಪ್ರೂವ್ನೇ ಆಗಿಲ್ಲ. ಪೊಲೀಸರ ಕಡೆಯಿಂದ ಯಾವುದೇ ರೀತಿಯಾದ ಅಪ್ಡೇಟೇ ಬಂದಿಲ್ಲ ಅಂದಮೇಲೆ ನೀವು ಹೆಂಗೆ ನೀವು ಅವರೊಬ್ಬರ ಬಗ್ಗೆ ಮಾತಾಡೋಕ್ಕಾಗುತ್ತೆ? ಅದೇ ಒಂದು ವೇಳೆ ಡಿ ಬಾಸ್ ಕೊಲೆ ಆಗಿದ್ದ ಜಾಗದಲ್ಲಿ ಇಲ್ಲ ಅಂತ ಒಂದು ಪ್ರೂವ್ ಆಯಿತು ಅಂತ ಅಂದರೆ, ನಿಜವಾಗ್ಲೂ ನೀವು ಮಾಡಿರೋ ಅಂಥ ಪ್ರತಿಯೊಂದು ಪದಗಳು ಯೂಸ್ ಮಾಡಿರೋ ಅಂಥದ್ದು ನಿಮಗೆ ನೀವೇ ನೋಡ್ಕೊಳ್ಳಿ, ನಿಮ್ಮನ್ನ ಕರ್ಮ ಮಾತ್ರ ಅನ್ನೋದು ನಿಜವಾಗ್ಲೂ ಬಿಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದು ಅಲ್ಲದೆ ಇನ್ನೊಂದೇನಪ್ಪ ಅಂತ ಅಂದರೆ, ಒಂದು ತಿಳ್ಕೊಳ್ಳೇಬೇಕಾಗಿರೋದೇನಪ್ಪ ಅಂತ ಅಂದರೆ, ಡಿ ಬಾಸ್ ಒಬ್ಬ ಹೀರೋ ಆಗೋಕ್ಕಿಂತ ಮುಂಚೆ ಅವರು ಕೂಡ ಒಂದು ಕಾಮನ್ ಮ್ಯಾನ್, ಇವಾಗಲೂ ಕೂಡ ಅವರು ಕಾಮನ್ ಮ್ಯಾನ್. ಸೊ ಒಂದೊಂದಲ್ಲಿ ಹೇಳ್ತಾ ಇದ್ದೀರಾ ನೀವು ಅವ್ರನ್ನೇ ಇನ್ಸ್ಪಿರೇಷನ್ ತೊಗೊಂಡು ನೀವು ಮಾಡೋದು ಮಾಡಿಬಿಡ್ತೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇಟ್ಕೊಂಡು ಮಾತಾಡಿ ಸ್ವಾಮಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಡಿ ಬಾಸ್ ಅಲ್ಲ, ನನಗೊಂದು ಅರ್ಥ ಆಗಲ್ಲ, ಚಾನಲಲ್ಲಿ ಒಂದೊಂದು ಲೈನ್ಸ್ ಬರುತ್ತೆ, ಡಿ ಬಾಸ್ ಶಾಕ್ ಕೊಟ್ಟಿದ್ದಾರಂತೆ ಅಂತೆ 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 ಅಂತ ಹಾಕ್ಬಿಟ್ಟು ಕ್ವಶನ್ ಮಾರ್ಕ್ ಹಾಕ್ತಿರಲ್ಲ, ನಿಮಗೆ ಗ್ಯಾರಂಟಿ ಸಿಕ್ಕಾದ್ಮೇಲೆ ನೀವು ಅಂತೆ ಅಂತ ಹಾಕ್ಬೇಡಿ, ಮಾಡಿದ್ದಾರೆ ಅಂತ ಹಾಕ್ರಿ, ಅವಾಗ ಕರೆಕ್ಟಾಗಿರುತ್ತೆ ಆ ಒಂದು ಮೀನಿಂಗಿಗೆ. ಇನ್ನೊಂದೇನಪ್ಪ ಅಂತಂದರೆ, ಪೊಲೀಸವರು ಪೂರ್ತಿ ಶಾಮಿಯಾನ ಹಾಕ್ಕೊಂಡಿದ್ದಾರೆ ಅಲ್ವಾ, ಅವ್ರು ಇದುವರೆಗೂ ಯಾವ ಒಂದು ಪ್ರೆಸ್ ಅವ್ರ ಹತ್ರ ಕಮ್ಯುನಿಕೇಟ್ ಮಾಡಿಲ್ಲ ಪೊಲೀಸ್ ಅಧಿಕಾರಿಗಳು. ಅದು ಹೆಂಗೆ ನೀವು ನಿಮಗೆ ನೀವೇ ಯೋಚನೆ ಮಾಡ್ಕೊಂಡು ಹಂಗೆ ಆಗಿದ್ಯಂತೆ, ಓ ಹಂಗಿದ್ರೆ ನೀವು ಅಲ್ಲಿದ್ರಾ, ಹಂಗಿದ್ರೆ ಅಲ್ಲಿ ಕೊಲೆ ನಡಿಬೇಕಾದ್ರೆ ನೀವಿದ್ರಾ, ಆಗಿದ್ಯಂತೆ ಅಂತಿದ್ರಲ್ಲ, ಪೊಲೀಸರು ನಿಮ್ಮ ಹತ್ರ ಬಂದು ಅಪ್ಡೇಟ್ ಕೊಟ್ಟಿಲ್ಲ ಇದುವರೆಗೂ ಕೂಡ. ಯಾರನ್ನು ಅಪ್ಡೇಟ್ ಕೊಟ್ಟಿದ್ದಾರಾ ಹೇಳ್ತೀರಾ? ನಾನು ಹೇಳ್ತಾ ಇದ್ದೀನಿ, ಇದು ಒಂದು ಇಶ್ಯೂ ಕರ್ನಾಟಕ ಅಲ್ಲ, ಇಂಡಿಯಾನೇ ಶಾಕ್ ಕೊಡ್ಸೋ ಅಂತ ನ್ಯೂಸ್ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ. ನಾನು ನಿಮ್ಗೆ ಹೇಳ್ತಿದ್ದೀನಿ, ಪ್ರತಿಯೊಬ್ಬರಿಗೂ ಕೂಡ ನೀವು ಅಷ್ಟು ಕನ್ಫರ್ಮ್ ಆಗಿ ಹೌದು ನಿಮ್ಮ ಬಾಸ್ ಮಾಡಿದಾರಂತೆ, ಅಭಿಮಾನಿಗಳು ಹುಚ್ಚ ಅಭಿಮಾನಿಗಳು ಹಂಗೆ ಅಂತ ಹೇಳ್ತಿರಲ್ಲ. ನಿನ್ನೆ ತಾನೇ ಉಪೇಂದ್ರ ಸರ್ ಒಂದು ಪೋಸ್ಟ್ ಬಿಟ್ಟಿದ್ರು. ಇದೇ ರೀತಿ ಭಾರತನೇ ಈ ಒಂದು ವಿಷಯ ಕೇಳಿ ಶಾಕಲ್ಲಿದ್ದಾರೆ. ಸೊ ಈ ಒಂದು ಹೆಂಗೆ ಅಂದರೆ ಕೊಲೆ ಮಾಡಿದಾರ, ವಿತ್ ಪ್ರೂಫ್ ಬೇಕು. ಈಗಿನ ಇದರಲ್ಲಿ ಕೂಡ ಆಗಿನದ್ರಲ್ಲಾದರೆ ಲೈಕ್ ಅಂದರೆ ಏನು ಕೂಡ ಸಾಕ್ಷಿ ಕೇಳ್ತಿರಲ್ಲ, ಬಟ್ ಇವಾಗ ಹೆಂಗಾಗಿದೆ ಅಂತಂದರೆ ಸಾಕ್ಷಿ ಸಮೇತ ಒಬ್ಬರು ಕೊಲೆ ಮಾಡಿದ್ದಾರೆ ಅಂತ ಪ್ರೂವ್ ಆದರೆ ಮಾತ್ರ ಅವ್ರಿಗೆ ಶಿಕ್ಷೆ ಸಿಗುತ್ತೆ. ಡಿ ಬಾಸ್ ಕೊಲೆ ಮಾಡಿದ್ದಾರಾ? ಹಂಗಿದ್ರೆ CCTV footage ಇದೆಯಾ? ಇಲ್ಲ ಅವ್ರ ಗ್ಯಾಂಗ್ ಹೇಳ್ತಿದ್ದಾರಾ ಡಿ ಬಾಸ್ ಅವರೇ ಹೋಗಿ ಚುಚ್ಚಿದ್ರು, ಹೋಗಿ ಕೊಲೆ ಮಾಡಿದ್ರು, ಶಾಕ್ ಕೊಟ್ರು ಅಂತ ಅವ್ರ ಗ್ಯಾಂಗ್ ಅವ್ರು ಹೇಳಿದಾರ? ಇದನ್ನ ಬಂದು ಏನಾದರೂ ಮೀಡಿಯಾದವ್ರಿಗೆ ಯಾರಾದರೂ ಬಂದು ಹೇಳಿದಾರ? ಪೊಲೀಸ್ ಅಧಿಕಾರಿ ಬಂದು ಹೇಳಿದಾರಾ? ಇಲ್ಲ ಯಾರು ಹೇಳಿದ್ದಾರೆ? ಮತ್ತು ಹೆಂಗೆ ನೀವು ನ್ಯೂಸ್ ಕೊಡ್ತಾ ಇದ್ದೀರಾ ಹಾಗಿದ್ರೆ ಚಾನಲ್ಸಲ್ಲಿ ಕೊಡ್ತಿದ್ದೀರಲ್ಲ? ಸೊ ಇಲ್ಲಿ ನಾನು ಯಾವುದೇ ರೀತಿಯಾದ ಡಿ ಬಾಸ್ ಪರ ಅಂತಲ್ಲ, ನ್ಯಾಯದ ಪರ ಕೂಡ ಮಾತಾಡ್ತಾ ಇದ್ದೀನಿ. ನಾವು ಅಭಿಮಾನಿಗಳು ಇವಾಗಲೂ ಹೇಳ್ತಿರೋದು ಏನಪ್ಪ ಅಂತ ಅಂದರೆ, ಸೊ ಡಿ ಬಾಸ್ ತಪ್ಪೇ ಮಾಡಿದ್ದಲ್ಲಿ ಶಿಕ್ಷೆ ಆಗಲಿ, ಆಗಬಾರ್ದು ಅಂತ ನಾವು ಹೇಳ್ತಾ ಇಲ್ಲ. ತಪ್ಪು ಮಾಡಿದ್ಯಾ, ಸಾಕ್ಷಿ ಸಮೇತ ಪ್ರೂವ್ ಆಗಲಿ, ಶಿಕ್ಷೆ ಆಗಲಿ. ನನ್ನ ಒಂದು ಪ್ರಕಾರ ಕೊಲೆ ಆಗೋ ಟೈಮಲ್ಲಿ ಡಿ ಬಾಸ್ ಇರಲಿಲ್ಲ, ಇದ್ದಿದ್ರೆ ಈ ಒಂದು ಅನಾಹುತ ಆಗೋಕ್ಕೆ ಸಾಧ್ಯನೂ ಕೂಡ ಇರ್ತಾ ಇರಲಿಲ್ಲ ಅಂತ ಹೇಳ್ತೀನಿ. ಸೊ ಕೆಲವು news channel D boss fan ದಡ್ರು, ಕಿತ್ತೋಗಿರೋರು, ಹಂಗೆ ಹಿಂಗೆ ಅಂತ ಉಗಿತಾ ಇದ್ದೀರಲ್ಲ, ಒಂದು ತಿಳ್ಕೊಳ್ಳಿ, ಕನ್ನಡ ಚಿತ್ರರಂಗ ಬೆಳೀತಾ ಇರೋದೇ ಈ ಒಂದು ಫ್ಯಾನ್ಸ್ಗಳಿಂದ. ಪ್ರತಿಯೊಬ್ಬರು ಹೀರೋಗೂ ಒಬ್ಬೊಬ್ಬರು ಫ್ಯಾನ್ಸ್ಗಳಿರ್ತಾರೆ. ಸೊ ಎಲ್ಲರಿಗೂ ಕೂಡ ಮರ್ಯಾದೆ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ನಾವು ದಡ್ರು ಬಿಡಪ್ಪ, ಹಂಗಿದ್ರೆ ಇಡೀ ಜಗತ್ತೆ, ಇಡೀ ಕರ್ನಾಟಕನೇ ಒಪ್ಕೊಂಡಿದೆ ಉಪೇಂದ್ರ ಸರ್ ಬುದ್ಧಿವಂತರು ಅಂತ ಹೇಳಿದ್ದಾರೆ. ಸೊ ಆ ಒಂದು ಬುದ್ಧಿವಂತ ಸರ್ ಆದಂಥ ಉಪೇಂದ್ರ ಸರ್ರೇ ಹೇಳಿದ್ದಾರೆ, ಲೈವ್ ತೋರಿಸಿ ಏನಾಗ್ತಿದೆ ಒಳಗಡೆ, ಸಾಕ್ಷಿ ಸಮೇತ ಪ್ರೂವ್ ಮಾಡಿ, ದರ್ಶನ್ ಮಾಡಿದಾರ ಪ್ರೂವ್ ಮಾಡಿ, ಸಾಕ್ಷಿ ತೋರಿಸ್ರಿ ನೀವು ಟಿವಿಲಿ. ಅದೇಂಗೆ ನೀವು ವಾಯ್ಸ್ ಕ್ಲಿಪ್ ಹಾಕ್ತಿರಲ್ಲ, ವಾಯ್ಸ್ ಆಡಿಯೋ ಹಾಕಿದಿರಲ್ಲ, ಯಾಕೆ ಆ ವ್ಯಕ್ತಿನ ಕರೆದು ನೀವು ಮುಂದೆ ಸಾಕ್ಷಿ ಹೇಳೋಕ್ಕಾಗಲ್ವಾ? ಹಂಗಿದ್ರೆ ಸಾಕ್ಷಿ ಹೇಳ್ಸೋಕ್ಕಾಗಲ್ವಾ? ಹೇಳಿಸ್ರಿ ಹಂಗಿದ್ರೆ. ಇಲ್ಲ ಶಾಮಿಯಾನ ಹಾಕಿದ್ರೆ ಎಲ್ಲ ತೆಗ್ಸ್ರಿ, ತೆಗಿಸ್ಬಿಟ್ಟು ಹೋಗಿ ಒಳಗಡೆ ಮೀಡಿಯಾದವ್ರು ಹೋಗ್ಬಿಟ್ಟು ಹೆಂಗೆ ಎನ್ಕ್ವೈರಿ ಮಾಡ್ತಿದ್ದಾರೆ, ದರ್ಶನ್ ಏನು ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ, ಅದನ್ನು ತೋರಿಸಿ. ನಿನ್ನೆ ಒಂದು ನ್ಯೂಸ್ ಬಂದಿತ್ತು, ಡಿ ಬಾಸ್ ಅವರು ಕಾಲಿಗೆ ಬಿದ್ದಿ ಕ್ಷಮೆ ಕೇಳಿದ್ರಂತೆ ಅಂದ್ಬಿಟ್ಟು. ಹಂಗಿದ್ರೆ ನ್ಯೂಸ್ನ ನೀವು ಒಳಗಡೆ ಹೋಗಿ ನೋಡಿದ್ದೀರಾ? ಒಳಗಡೆ ಹೋಗಿ ನೋಡಿದ್ರೆ ಹೋಗಿ ಕ್ಯಾಮ್ರಾ ಎತ್ಕೊಂಡು ಹೋಗ್ರಿ, ಡಿ ಬಾಸ್ ಕಾಲಿಗೆ ಬಿದ್ರು ಅಂತ ಕ್ಯಾಮ್ರಾ ಹಿಡೀರಿ. ಹಂಗಿದ್ರೆ ಯಾಕೆ ಹಿಡಿತಾ ಇಲ್ಲ ನೀವು? ಹಂಗಿದ್ರೆ ಸುಮ್ಮನೆ ಡಿ ಬಾಸ್ ಕಾಲು ಕೆಳಗೆ ಬಿದ್ರಂತೆ, ಕಣ್ಣಲ್ಲಿ ನೀರು ಹಾಕೊಂಡ್ರಂತೆ. ದೇವ್ರೆ, ನಮ್ಮ ಡಿ ಬಾಸ್ ಆಚೆ ಬಂದಾಗಲೂ ಕೋರ್ಟಲ್ಲಿ ಬಂದಾಗ ಕೂಡ ಕತ್ನ ಎತ್ತಿ ಬಂದಿದ್ದಾರೆ, ಕತ್ನ ಕೆಳಗಡೆ ಇಳಿಸಿ ಬಂದಿಲ್ಲ. ಅದರಲ್ಲೇ ಗೊತ್ತಾಗುತ್ತೆ ನಮ್ಮ ಬಾಸ್ ತಪ್ಪು ಮಾಡಿಲ್ಲ ಅಂತ ಅಂದ್ಬಿಟ್ಟು. ಸಿಕ್ಕಿದೆ ಚಾನ್ಸ್ ಅಂತ ಅಂದ್ಕೊಂಡು ನಮ್ಮ ಬಾಸು ಕೆಲವು ನ್ಯೂಸ್ ಚಾನಲ್ಗೆ ಸ್ವಲ್ಪ ಕೆಟ್ಟದಾಗ ಮಾತಾಡಿದ್ದಾರೆ ಕೂಡ ಅವಾಗೆಲ್ಲ, ನೀವು ಅಲ್ಲೂ TRPಗೋಸ್ಕರ ಏನು ಬೇಕಾದ್ರೂ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಆ ಒಂದು ಪರ್ಸ್ನಲ್ ಗಡ್ಜ್ ಇಟ್ಕೊಂಡು ಈ ಥರ ಪರ್ಸ್ನಲ್ ಅಟ್ಯಾಕ್ ಮಾಡ್ತಿರೋದು ದೊಡ್ಡ ಮಹಾನ್ ಮಹಾ ತಪ್ಪು ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ.
ಇವಾಗ ನಾನು ಓಕೆ, ಒಂದು ಕ್ವಶನ್ ಕೇಳ್ತೀನಿ. ತುಂಬ ನೋವಾಗಿದೆ ಹಂಗಿದ್ರೆ, ಯಾವುದೋ ಒಂದು ನ್ಯೂಸ್ನಲ್ಗಂತೂ ಎಷ್ಟು ನೋವಾಗಿದೆ ಅಂತ ಅಂದರೆ ತಡ್ಕೊಳಕ್ಕಾಗ್ತಾಯಿಲ್ಲ ರೋಷ. ನಾನು ಏನು ಫ್ಯಾನ್ಸ್ಗೆ ಎದ್ರುಕೊಳ್ಳಲ್ಲ, ಹಂಗೆ ಹಿಂಗೆ ನಾವು ಫ್ಯಾನ್ಸೇ, ನಿಮ್ಗೇನು ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಬೇಕಂದರೆ ನಿಮ್ಗೆ ಮಾಡಿ ಏನ್ರಿ ಪ್ರಯೋಜನ? ನಾವು ಯಾವ ಫ್ಯಾನ್ಸು ಆ ಥರ ಕೈಗೆಲ್ಲ ತೊಗೊಂಡು ಕಾನೂನು ತೊಗೊಂಡೆಲ್ಲ ಮಾಡೋಷ್ಟೆಲ್ಲ ನಾವು ದೊಡ್ಡವರಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಒಂದು ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಯ್ಯೋ ಪಾಪ ನಮ್ಮ ಬಾಸು ಸಾಯಿಸ್ಬಿಟ್ರು, ಒಂದು ಕುಟುಂಬನ ಹಾಳು ಮಾಡಿಬಿಟ್ರು ಅಂತ ಹೇಳ್ತಿದ್ದೀರಲ್ಲ, ಇದೇ ಸೌಜನ್ಯ ಮ್ಯಾಟರ್ ಧರ್ಮಸ್ಥಳದಲ್ಲಿ ರೇಪ್ ಆಗಿರೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ರೇಪ್ ಮಾಡಿರೋ ಅಂತ ವ್ಯಕ್ತಿ ಯಾರು ಅಂತ ಇದುವರೆಗೂ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಯಾಕೆ ಅದನ್ನ ಮುಚ್ಚಾಕಿದ್ದೀರಾ? ತಗಿರಿ. ಇಡೀ ಸೊಸೈಟಿ ಇವತ್ತು ಯಾರು ಡಿ ಬಾಸ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೀರೋ ಎಲ್ಲರೂ ಬನ್ನಿ, ಸೌಜನ್ಯ ಮ್ಯಾಟರ್ ನಿಂತ್ಕೊಳ್ಳೋಣ ಬನ್ನಿ, ಒಂದು ಹೆಣ್ಮಗುಗೆ ನ್ಯಾಯ ಕೊಡ್ಸೋಣ. ಇವಾಗ ಒಂದು 5 ತಿಂಗಳು ಪ್ರೆಗ್ನೆಂಟ್ ವುಮೆನ್ಗೆ ನೀವು ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ರೆ ಸತ್ತಿರೋ ಹುಡುಗಿಗೆ ನೀವಾಗ ನ್ಯಾಯ ಕೊಡ್ಸಲ್ವಾ? ಸೌಜನ್ಯ ಹುಡುಗಿ ನೀವು ನ್ಯಾಯ ಕೊಡ್ಸಲ್ಲ? ಬನ್ನಿ. ನಿಜವಾಗ್ಲೂ ನಂಗೆ ಇವಾಗಲೂ ಕೂಡ ನನ್ನ ಪರ್ಸ್ನಲ್ ಕೋಪ ನಂಗಿದೆ. ಯಾಕೆ ಅದನ್ನ ಮುಚ್ಚಾಕಿದ್ರಿ? ಯಾಕೆ ಒಂದು ಹೆಣ್ಣಿಗೆ ರೇಪ್ ಆದರೆ ಅದು ಕಾನೂನು ಪ್ರಕಾರ ತಪ್ಪಲ್ವಾ? ಅದೇ ಒಂದು ಸೆಲೆಬ್ರಿಟಿ ಕೊಲೆ ಮಾಡ್ದ ಅಂತ ಜಸ್ಟ್ ಆರೋಪ ಬಂದಿರೋದಿನ್ನ ಪ್ರೂವ್ ಆಗಿಲ್ಲ. ಅದು ಬಂದಿರೋದಕ್ಕೆ ಹಾಕೊಂಡು ಬಾಸ್ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಿರಲ್ಲ ರೀ. ಒಂದು ಹೇಳಿದ್ರಿ ಚಾನಲ್ ಅವರು, ಅವನು ಜೀವಾವಧಿ ಶಿಕ್ಷೆ ಅನುಭವಿಸ್ಬೇಕು ಅಂತ ಅಂದ್ಬಿಟ್ಟು. ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಮ್ಮ ಡಿ ಬಾಸಿಂದ ಎಷ್ಟೋ ಜನ ಕುಟುಂಬ ಇವಾಗಲೂ ಕೂಡ ಅವರು ಅನ್ನ ತಿಂತಿದ್ದಾರೆ. ನಮ್ಮ ಡಿ ಬಾಸ್ ಹೆಸರು ಹೇಳ್ಕೊಂಡು ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕಿದ್ದಾರೆ, ಸಾಕಿದ್ದಾರೆ. ಆ್ಯಂಡ್ ಕೊರೋನಾ ಟೈಮಲ್ಲಿ ಎಷ್ಟೋ ಫ್ಯಾಮಿಲಿಗೆ ಅವರು ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ಕೂಡ. ಇದನ್ನೆಲ್ಲ ಬಿಟ್ಬಿಟ್ಟು ನೀವು ಒಂದು ಕೊಲೆ ಪ್ರಕರಣದಲ್ಲಿ ಅವ್ರ ಹೆಸರು ಬಂದಿರೋ ಕಾರಣದಿಂದ ಜೀವಾವಧಿ ಶಿಕ್ಷೆ ಕೊಡಬೇಕು ಅಂತ ಹೇಳ್ತೀರಲ್ಲ, ಅಕಸ್ಮಾತ್ ಒಳಗಡೆ ಹೋದ್ರೆ ನಮ್ಮ ಡಿ ಬಾಸ್ ಅವರು, ನೀವು ಅಷ್ಟು ಕುಟುಂಬಕ್ಕೆ ನೀವು ಊಟ ಹಾಕೋ, ಒಂದು ದಿವಸ ನೀವು ಊಟ ಹಾಕ್ರಿ ಹೋಗ್ಲಿ ಆಯಿತು. ನಮ್ಮ ಬಾಸ್ ಮಾಡಿರೋಂಥ ಅಷ್ಟು ಒಳ್ಳೆ ಕೆಲಸದಲ್ಲಿ ನೀವು 1% ಕೇವಲ ಮಾಡಿ. ಯಾರಿವತ್ತು ಸ್ಯಾಂಡಲ್ವುಡ್ ದರ್ಶನ, ಸ್ಯಾಂಡಲ್ವುಡ್ ದರ್ಶನ ಅಂತ ಕ್ವಶನ್ ಮಾಡ್ತಾ ಇರೋ ಗೊತ್ತಾ? ನಿಮ್ಗೆ ಹೇಳ್ತಾ ಹಿಂಗೆ ಕೇಳಿಸ್ಕೊಳ್ಳಿ. ಆ ಹುಡುಗಿ ಹೆಸರು ಹೇಳಕ್ಕೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಅವ್ರೊಂದು ಇದಕ್ಕೆ ನಮ್ಗೆ ನಿಜವಾಗ್ಲೂ ಬೇಜಾರಾಗಿದೆ. ಒಂದು 3 ಜನ ಪ್ರೆಸ್ ಅವರಿಂದ, ಮೀಡಿಯಾ ಚಾನೆಲ್ಸಿಂದ ನಿಜವಾಗ್ಲೂ ತುಂಬಾ ಬೇಜಾರಾಗಿದೆ ಹೇಳ್ಬೇಕಂತ ಅಂದರೆ. ನಾ ಬೇಜಾರು ಮಾಡ್ಕೊಂಡ್ರು ನೀವು ಅದನ್ನು ಹೇಳ್ತೀರಾ, ಅಯ್ಯೋ ಬೇಜಾರು ಮಾಡ್ಕೊಂಡ್ರೆ ನಾ ತಲೆ ಕೆಡ್ಸ್ಕೊಳ್ಳಲ್ಲ, ತಲೆ ಕೆಡ್ಸ್ಕೊಂಡಿದ್ರೆ ನಾನು ಈ ಒಂದು ಪೊಸಿಷನ್ ನಾನು ಇರ್ತಾನೆ ಇರಲ್ಲ ಅಂತ ಅದನ್ನು ಕೂಡ ಹೇಳ್ಬಿಡ್ತೀರಾ ಆಮೇಲೆ ಯಾಕೆ ಬೇಕು. ಸೊ ಹೇಳ್ತಾ ಇದೀನಿ, ಅವ್ರು ಒಳಗಡೆ ಹೋಗಿ ಜೀವಾವಧಿ ಶಿಕ್ಷೆ ಕೊಟ್ಟರೆ ಎಷ್ಟೋ ಕುಟುಂಬ ನರಳಾಡಿ ಸಾಯ್ತಾರೆ. ಯಾಕಂದರೆ ನಮ್ಮ ಡಿ ಬಾಸ್ ಅಷ್ಟು ಒಂದು ಫ್ಯಾಮಿಲಿಗಾಗಿರ್ಬೋದು ಊಟ ಹಾಕಿರೋದ್ರಲ್ಲಿ ಕಷ್ಟ ಕಾಲದಲ್ಲಿ ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಅದನ್ನ ಆಚೆ ಯಾರಿಗೂ ಕೂಡ ಬಂದಿಲ್ಲ. ಮತ್ತು ಕೆಲವು ನಟರುಗಳು ಕೂಡ ಹೇಳಿದ್ದಾರೆ, ಅಂದರೆ ಹೀರೋಸ್ ಕೂಡ ಆಗಿನ ಕಾಲದ ನಟಗಳು ಕೂಡ ಹೇಳಿದ್ದಾರೆ, ನಮಗೆ ಯಾರು ಕೂಡ ಬರ್ದಿದ್ದ ಟೈಮಲ್ಲಿ ಡಿ ಬಾಸ್ ಬಂದು ಕಾರ್ಯ ಮಾಡೋಕ್ಕೆ ದುಡ್ಡಿಲ್ದಿರೋರು ಕೂಡ ನಮ್ಮ ಡಿ ಬಾಸ್ ತೊಗೊಂಡೋಗಿ ದುಡ್ಡು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಮೀಡಿಯಾದವ್ರು ಹೇಳ್ತಾ ಇದ್ದಾರೆ ಒಂದು ಇಬ್ರು ಮೂರು ಜನ ಜೀವಾವಧಿ ಶಿಕ್ಷೆ ಕೊಡಬೇಕು ಅಂತ ಅಂದ್ಬಿಟ್ಟೆ. ಒಳಗಡೆ ಹೊಟ್ಟೋಗ್ಬಿಡ್ಲಿ. ಅಷ್ಟು ಜನ ಕುಟುಂಬದಲ್ಲಿ ಒಬ್ಬರು ಕುಟುಂಬನ ನೀವು ಸಾಕೋಕ್ಕಾಗುತ್ತಂಗಿದ್ರೆ ನಿಮ್ಮ ಕೈಯಲ್ಲಿ ಸಾಧ್ಯನೇ ಇಲ್ಲ. ಒಂದು ದಿನ ನೀವು ಒಂದು ಇದಕ್ಕೆ ಊಟ ಹಾಕ್ರಿ ಸಾಕು, ನೋಡೋಣ ಹೋಗ್ಲಿ. ಹಂಗಿದ್ರೆ ನಮ್ಮ ಬಾಸ್ ಮಾಡಿ ಅಷ್ಟೇ 1% ನೀವು ಮಾಡಿ ತೋರಿಸಿ, ಆಮೇಲೆ ನಮ್ಮ ಬಾಸ್ ಬಗ್ಗೆ ಎಷ್ಟು ನೆಗೆಟಿವ್ ಆಗಿ ಮಾತಾಡುವಂತೆ. ನಾವು ಇವಾಗಲೂ ಹೇಳ್ತಾ ಇದೀವಿ, ಡಿ ಬಾಸ್ ಅಭಿಮಾನಿಗಳು ಏನೋ ನಾವು ಅದನ್ನು ಏನು ಮಾಡ್ತಿದ್ದೀವಿ? ಓ, ಇವ್ರಿಗೆ ಇವರೇ ಸಮರ್ಥಿಸ್ಕೋತವ್ರೆ. ಸಮರ್ಥಿಸ್ಕೋತಾ ಇಲ್ಲ ಸ್ವಾಮಿ, ನೀವು ಮಾಡ್ತಿರೋ ಅಂಥದ್ದನ್ನ ಕೆಲಸಗಳನ್ನ ಹೇಳ್ತಿದ್ದೀನಿ. ಸೊ ಇವಾಗಲೂ ಹೇಳ್ತಿದ್ದೀವಿ, ಡಿ ಬಾಸ್ ಅಭಿಮಾನಿಗಳು ಸಮರ್ಥಿಸ್ಕೋತಾ ಇಲ್ಲ, ದಯವಿಟ್ಟು ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ಸಮರ್ಥಿಸ್ಕೋತಾ ಇಲ್ಲ. ಡಿ ಬಾಸ್ ತಪ್ಪೇ ಮಾಡಿದಾಗಿದ್ದಲ್ಲಿ ಸಾಕ್ಷಿ ಸಮೇತ ಸಿಕ್ಕಿದ್ರಲ್ಲಿ ಅವ್ರಿಗೇನು ಶಿಕ್ಷೆ ಆಗಬೇಕೋ, ಕಾನೂನು ಏನು ಶಿಕ್ಷೆ ಕೊಡ್ತಾರೋ ಕೊಡಲಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿಯಾದ ನಮ್ಮ ಬಾಸ್ ಮಾಡಿದ್ದು ಸರಿ ಅಂತ ನಾವು ಇದು ಮಾಡ್ಕೋತಾರ. ನಮ್ಗೇನು ನಂಬಿಕೆ, ರೇಣುಕಾ ಸ್ವಾಮಿ ಸಾಯ್ಬೇಕಾದ್ರೆ ನಮ್ಮ ಬಾಸ್ ಇರಲಿಲ್ಲ. ಅಕಸ್ಮಾತ್ ಸಾಯಿಸ್ಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಅವರು ಇವಾಗ ಯಾಕೆ ಮೈಸೂರಲ್ಲಿ ಇರ್ತಾಯಿದ್ರು? ಔಟ್ ಆಫ್ ಕಂಟ್ರಿ ಎಲ್ಲಾದರೂ ಹೋಗ್ತಾಯಿದ್ರು, ತಪ್ಪಿಸ್ಕೋತಾ ಇದ್ರು. ಯಾವುದೇ ರೀತಿಯಾದ ಕೆಲಸ ಮಾಡಿರಲ್ಲ ಅಂತ ನಮ್ಗೆ ಯಾವಾಗಲೂ ಕೂಡ ನಂಬಿಕೆ ಇದೆ. ಸೊ ನಾನು ನಿಮಗೆ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ಈ ಡಿ ಬಾಸ್ ಇಷ್ಟು ದೊಡ್ಡ ಇಶ್ಯೂ ಮಾಡ್ತಿದಾರಲ್ಲ, ರೀಸೆಂಟಾಗಿ ಯಡಿಯೂರಪ್ಪ ಸರ್ಗೆ ಒಂದು ನೋಟಿಸ್ ಹೋಗಿರುತ್ತೆ, ಅರೆಸ್ಟ್ ವಾರೆಂಟ್. ಯಾಕೆ ಹಂಗಿದ್ರೆ ಅದ್ರ ಬಗ್ಗೆ ತೋರಿಸ್ತಾ ಇಲ್ಲ? ಹೇಳಿ, ತೋರಿಸಿ, ಖಂಡಿತವಾಗ್ಲೂ ತೋರಿಸಿ. ಯಾಕೆ ಅದನ್ನ ಮುಚ್ಚಕೋತಾ ಇದ್ದೀರಾ? ಅದೇ 2000 ಹುಡುಗಿ ಜೊತೆ ಮಲ್ಕೊಂಡಿರೋರ್ನ ಮೇಲೆತ್ತಿ ಇದು ಅದು ಆಲ್ರೆಡಿ ಓಪನ್ ಮಾಡಿದ್ರಿ, ಅದೊಂದು ನ್ಯೂಸ್ ಚಾನಲ್ ತೋರಿಸಿದ್ರಿ, ಒಂದು 2 ದಿವಸ ರೇವಣ್ಣ ಅಂತ ತೋರಿಸಿದ್ರಿ. ಮತ್ತೆ ಯಾಕೆ ಮತ್ತೆ ತೋರಿಸ್ತಾ ಇಲ್ಲ ಹಂಗಿದ್ರೆ? ತೋರಿಸಿ ನ್ಯೂಸ್ ಚಾನಲಲ್ಲಿ. ಯಾಕೆ ಎಷ್ಟು ಲಕ್ಷ ಕೊಟ್ಟರು ಹಂಗಿದ್ರೆ ಮುಚ್ಚಕ್ಕಂಗಿದ್ರೆ? ಅದನ್ನು ನಾವು ಹೇಳ್ಬೋದು ತಾನೆ ಹಂಗಿದ್ರೆ. ನಮ್ಮ ಡಿ ಬಾಸ್ ಕೇಳ್ತಾರಲ್ಲ, ಎಷ್ಟೋ ಕೋಟಿ ಖರ್ಚು ಮಾಡ್ತಾರಂತೆ, ಎಷ್ಟೋ ಲಕ್ಷ ಖರ್ಚು ಮಾಡ್ತಾರಂತೆ ಈ ಕೇಸ್ನ ಮುಚ್ಚಕ್ಕೆ. ಸಾಧ್ಯನೇ ಇಲ್ಲ. ಅವ್ರಿಗೆ ಕೋಟಿ ಅನ್ನೋದು ಲೆಕ್ಕನೇ ಇಲ್ಲ, ಲಕ್ಷ ಅನ್ನೋದು ಅವ್ರಿಗೆ ಲೆಕ್ಕನೇ ಇಲ್ಲ. ಹೇಳ್ತಲ್ವಾ, ಅವ್ರು ಮಾಡಿರೋ ಶೋಕಿ ನೀವು ಯಾರು ಕೂಡ ಮಾತಾಡ್ತಾರೆ ಗೊತ್ತಾ, ನೆಗೆಟಿವ್ ಮಾತಾಡ್ತಾರೆ, ಅವ್ರು ಯಾರು ಮಾಡೋಕ್ಕೂ ಸಾಧ್ಯನೇ ಇಲ್ಲ ನಮ್ಮ ಡಿ ಬಾಸ್ ಮಾಡಿರೋಂಥ ಶೋಕಿ. ಸೊ ಅಂಥವೆಲ್ಲ ಇವಾಗ ನಿಮಗೆ ಕೇಸ್ ಕ್ಲೋಸ್ ಮಾಡೋಕ್ಕಂಗಿದ್ರೆ ಎಷ್ಟು ಲಕ್ಷ ಕೊಟ್ಟಿದ್ರು ಹಂಗಿದ್ರೆ? ಸೊ ದಯವಿಟ್ಟು ಹೇಳ್ತಿದ್ದೀನಿ, ಅದಕ್ಕೆ ಹೇಳ್ತಿರೋದು, ಮಾತಾಡಿದ್ರೆ ಈ ಒಂಥರ ಈ ಒಂದು ವೀಡಿಯೋ ಮುಖಾಂತರ ಎಲ್ಲ ಡಿ ಬಾಸ್ ಫ್ಯಾನ್ಸ್ಗೆ ಕೇಳ್ಕೊತಾ ಇದ್ದೀನಿ, ನೀವು ಕೂಡ ವಾಯ್ಸ್ ಔಟ್ ಮಾಡಿ. ನಿಜವಾಗ್ಲೂ ನಮ್ಮ ಬಾಸ್ ತಪ್ಪು ಮಾಡಿರಲ್ಲ. ಸೊ ಬರೀ ಅವ್ರು ಚೆನ್ನಾಗಿರ್ಬೇಕಾದ್ರೆ ಅವ್ರ ಸಾಂಗ್ ಹಾಕೊಂಡು ನಾನು ಅಭಿಮಾನಿ ಅಂತ ಶೋಕಿ ಮಾಡೋ ಬದಲು ಅವ್ರ ಕಷ್ಟ ಕಾಲದಲ್ಲೂ ಕೂಡ ನೀವು ಕೂಡ ವಾಯ್ಸ್ ಔಟ್ ಮಾಡಿ, ನೀವು ಕೂಡ ವೀಡಿಯೋಸ್ ಮಾಡಿ, ಪ್ರತಿಯೊಬ್ಬರು ಕೂಡ ಅರ್ಥ ಆಗಬೇಕು ಬಾಸ್. ಸೊ ಅದೇ ರೀತಿ ಪ್ರತಿಯೊಬ್ಬರು ಅಭಿಮಾನಿ ಕೂಡ ವಾಯ್ಸ್ ಔಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಶೋಕಿಗೋಸ್ಕರ ಡಿ ಬಾಸ್ ಅಭಿಮಾನಿ ಅಂತ ದಯವಿಟ್ಟು ಅನ್ಕೋಬೇಡಿ. ಇದು ನಿಜವಾಗ್ಲೂ ಒಳ್ಳೆ ಟೈಮು ನಾವು ಟ್ರೂ ಅಭಿಮಾನಿ ಅಂತ ಹೇಳೋಕ್ಕೆ. ಸೊ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಕೊನೆದಾಗಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ಕಣ್ಣಾರೆ ನೋಡಿದ್ರು ಕೂಡ ಪ್ರಮಾಣಿಸಿ ನೋಡಿ ಅಂತ ದೊಡ್ಡೋರು ಹೇಳಿದ್ದಾರೆ. ಸೊ ಅದನ್ನು ದಯವಿಟ್ಟು ಮರಿಬೇಡಿ ಯಾರು ಕೂಡ. ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಹೇಳ್ಬೇಕಂತ ಅಂದ್ರೆ ಆ್ಯಕ್ಚುಲಿ ಜಾಸ್ತಿ ನನಗೆ ಬರ್ತಾರೆ ಕಮೆಂಟ್ಸ್ಗಳು ಬಂದು, ಪುನೀತ್ ರಾಜ್ಕುಮಾರ್ ಸರ್ ಫ್ಯಾನ್ಸ್ ಆಗಿರ್ಬೋದು, ಕೆಲವರು ಅವ್ರು ನಿಜವಾಗ್ಲೂ ಟ್ರೂ ಅಭಿಮಾನಿ ಆಗಿರಲ್ಲ. ಯಾಕಂದರೆ ಇನ್ನೊಬ್ಬರು ಫ್ಯಾನ್ಸ್ ಹತ್ರ ಬಂದ್ಬಿಟ್ಟು ಕೆಟ್ಟದಾಗಿ ಮಾತಾಡೋದು, ಅವ್ರು ನಿಜವಾಗ್ಲೂ ಟ್ರೂ ಫ್ಯಾನ್ಸ್ ಆಗಿರಲ್ಲ ಅಂತ ನನ್ನ ಒಂದು ಒಪಿನಿಯನ್ನು. ಸೊ ನಿಮ್ಗೊಂದೆಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಡಿ ಬಾಸು ಪುನೀತ್ ರಾಜ್ಕುಮಾರ್ ಸತ್ತಾಗಲೂ ಕೂಡ ಅವ್ರೊಂದು ಮಾತು ಅಂದಿದ್ರು, ಅವ್ರು ಸತ್ತಿದ್ದು ನಮ್ಮನೆಗೂ ಕೂಡ ಸೂತ್ಕ ಇದ್ದಂಗೆ ಅಂತ ಅಂದ್ಬಿಟ್ಟು. ಸೊ ದಯವಿಟ್ಟು ಪ್ರತಿಯೊಬ್ಬರು ಫ್ಯಾನ್ಸ್ ಅರ್ಥ ಮಾಡ್ಕೊಳ್ಳಿ. ನಮ್ಮ ಬಾಸ್ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಪ್ರತಿಯೊಬ್ಬರು ಕಲಾವಿದ್ರಿಗೂ ಕೂಡ ಮರ್ಯಾದೆ ಕೊಟ್ಟಿದ್ದಾರೆ. ಸೊ ಹೊಸ ಕಲಾವಿದ್ರಿಗೆ ಅವ್ರ ಬ್ಯಾಕ್ ಬೋನ್ ಆಗಿ ನಿಂತು ಮುಂದೆ ನಡೆಸಿದ್ದಾರೆ. ಸೊ ದಯವಿಟ್ಟು ಅಂಥ ವ್ಯಕ್ತಿ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ. ಇವತ್ತೇನೋ ಟೈಮ್ ಸರಿ ಇಲ್ಲ, ಯಾವುದೋ ಒಂದು ವಿಷಯದಲ್ಲಿ ಲಾಕ್ ಆಗಿದ್ದಾರೆ, it's really unlucky ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಹೇಳ್ತಿದ್ದೀನಿ, ನಮ್ಮ ಡಿ ಬಾಸ್ ಯಾವುದೇ ರೀತಿಯಾದ ಕೊಲೆ ಮಾಡ್ಬೇಕಾದ್ರೆ ಆ ಜಾಗದಲ್ಲಿ ಇಲ್ಲ ಅಂತ ನನ್ನ ನಂಬಿಕೆ. ಅದೇ ಕೂಡ ನಿಜ ಆಗಲಿ ಅಂತ ಅಂದ್ಬಿಟ್ಟು ಆ ರಾಯರನ್ನ ಪ್ರಾರ್ಥನೆ ಮಾಡ್ತೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಡಿ ಬಾಸ್ ಎಷ್ಟೋ ಕನ್ನಡದಲ್ಲಿ ಲೈಕ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಆರ್ಟಿಸ್ಟಿಂದ ನಮ್ಮ ಬಾಸ್ ನಿಂತಿದ್ದಾರೆ. ಹಾಗೆ ಇನ್ನು ರಾಜ್ಕುಮಾರ್ ಫ್ಯಾಮಿಲಿಯವ್ರಿಗಂತೂ ಅವ್ರು ಇನ್ನೂ ಹೇಳಿದ್ದಾರೆ, ಅವ್ರು ಅಲ್ಲೇ ಇರಲಿ, ಅವ್ರು ಅಲ್ಲೇ ಇರ್ಬೇಕು, ನಾವೆಲ್ಲ ಇಲ್ಲಿ ಅಂತ ಹೇಳಿದ್ದಾರೆ. ಅಷ್ಟು ಪ್ರೀತಿಸ್ತಾರೆ. ಅಂಥದ್ರಲ್ಲಿ ಕೆಲವು ಅಂದರೆ ಆಪೋಸಿಟ್ ಫ್ಯಾನ್ಸ್ಗಳು ನೆಗೆಟಿವ್ ಆಗಿ ಮಾತಾಡೋದು, ಇದೊಂದು ಸಿಕ್ತು ಅಂತ ಅಂದ್ಬಿಟ್ಟು ನಿಮ್ಮ ಒಂದು ಬೇಳೆಕಾಳನ್ನ ಬೇಯಿಸ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. It's my humble request. ಒಂದ್ಸಲ ಯೋಚನೆ ಮಾಡಿ, ನಮ್ಮ ಬಾಸ್ ಎಷ್ಟು ಪ್ರತಿಯೊಬ್ಬರು ಕಲಾವಿದ್ರಿಗೆ ರೆಸ್ಪೆಕ್ಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಹೋಪ್ ನಾನು ಅಷ್ಟೊಂದು ಏನಾದ್ರು ತಪ್ಪು ಮಾತಾಡಿದರೆ ದಯವಿಟ್ಟು ನನ್ನ ಕ್ಷಮೆ ಇರಲಿ. ಸೊ ಇದು ನಾನೊಂದು ಅಭಿಮಾನಿಯಾಗಿ ನಾನು ಮಾಡಲೇಬೇಕಾಗಿತ್ತು. ನಂಗೆ ಇದು ಯಾವುದೇ ರೀತಿಯಾದ ನನಗೆ ಲೈಕ್ಸ್ ಬರಬೇಕು ಅಂತ ನಾನು ನಿಜವಾಗ್ಲೂ ಮಾಡ್ತಿಲ್ಲ. ರಾಯರ ಮೇಲೆ ಆಣೆಗೂ ಹೇಳ್ಬೇಕಂದ್ರೆ ನನ್ನ ಒಂದು ಒಪಿನಿಯನ್, ನನ್ನ ಅಭಿಮಾನಿಯಾಗಿ ಏನು ಮಾಡಬೇಕು ಅದನ್ನೇ ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬಾಸ್, ದಯವಿಟ್ಟು ಆಚೆ ಬನ್ನಿ, ನಿಮ್ಮನ್ನ ನೋಡೋಕ್ಕೆ ಈ ಥರ ಸಾಧ್ಯನೇ ಇಲ್ಲ ನಮ್ಮ ಕೈಯಲ್ಲಿ. ಸೊ ಹೋಪ್ ಮೀಡಿಯಾದವ್ರು ಇನ್ನೂ ಈ ಥರ ತುಂಬ ಕೆಟ್ಟದಾಗಿ ಮಾತಾಡಬಾರ್ದು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹೋಪ್ ನಮ್ಮ ಬಾಸ್ ಆಚೆ ಬರ್ತಾರೆ ಅಂತ ಅಂದ್ಬಿಟ್ಟು ಪ್ರಾರ್ಥಿಸೋಣ ಎಲ್ಲರಿಗೂ. So thank you so much, love you all. So ಈ ಒಂದು ಲೈಕ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಬಾಸ್ ಆಚೆ ಬರಬೇಕು ಅಂತ ಇಷ್ಟಪಡ್ತಾ ಇರೋ, ಸೊ ಕಮೆಂಟ್ ಮಾಡಿ, ನಿಮ್ಮ ಒಂದು ಅನಿಸಿಕೆಯನ್ನು ತಿಳಿಸಿ. ಆ್ಯಂಡ್ ನಾನು ಹೇಳಿರೋ ಆಲ್ಮೋಸ್ಟ್ ಆನ್ಸರ್ ಮಾಡಿದ್ದೀನಿ, ಬಟ್ ಅದೇ ಕ್ವಶನ್ನ ಮತ್ತೆ ದಯವಿಟ್ಟು ಕೇಳಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿ. So thank you so much ಇಲ್ಲಿವರೆಗೂ ನೋಡಿ ಅದಕ್ಕೆ video. Love you all, bye. Jai D boss.